ದಯವಿಟ್ಟು ಒಂದು ಹಿಂದುಳಿದ ಮಹಿಳೆಗೆ ನಿಮ್ಮ ರ ನೀವು ಕೇಳ್ದಂಗೆ ಕೇಳಿದವ್ರಿಗೆ ನಾನು ರಜಾ ಕೊಟ್ಟಿದ್ದಿದ್ರೆ ಇವತ್ತೆಲ್ಲ ಬರ್ತಿರ್ಲಿಲ್ಲ.
ಅವರೇ ಹೇಳ್ಕೊಂಡು ಹೋಗಿರಲ್ಲ.
ಆಮೇಲೆ ನೀವು ಹೇಳಿದ್ರಲ್ಲ ಯಾವುದು ನಾನು ಆ ಪಕ್ಷಕ್ಕೆ ಹೊರಟಾಗಿದ್ದೀನಿ ಅಂತ. ಸರ್ ಯಾರಾದರೂ ಹೇಳಿ ಸರ್, ಈಗ ನನಗೆ ನಾಲ್ಕು ಸಾರಿ ಕೋರಂ ಕೊಟ್ಟಿಲ್ಲ. ಇದೇ ಇವಮ್ಮ ರಜಾ ಹಾಕ್ಲಿಲ್ವಲ್ಲ, ನಾಲ್ಕು ಸಾರಿ ಮೀಟಿಂಗಲ್ಲಿ, ಸಾಮಾನ್ಯ ಸಭೆ ಮೀಟಿಂಗಲ್ಲಿ ಕೋರಂ ಕೊಟ್ಟಿಲ್ಲ. ಒಬ್ಬಳೇ ಕೂತಿದ್ದೀನಿ ಸರ್, ಒಬ್ಬಳೇ ಮನೆಗೆ ಬಂದಿದ್ದೀನಿ, ಪಕ್ಕದಲ್ಲಿ ಅಧಿಕಾರಿಗಳು. ಯಾಕೆ ಕೊಟ್ಟಿಲ್ಲ? ಕ್ವಶನ್ ಮಾಡಿ ನೀವು ನನಗೆ ಯಾಕೆ ಕೊಡಲಿಲ್ಲ? ನಾನು ಅವ್ರ ಮಾತು ಕೇಳಿಲ್ಲ. ಹಿಂಗೇನೆ ಇವರು ಒಂದು ಹಿಂದುಳಿದ ಮಹಿಳೆಗೆ ಈ ಚಿತ್ರ ಮಾನಸಿಕವಾಗಿ ನೀವು ಕೊಡೋದು
ಈಗ ಅಧ್ಯಕ್ಷರು ಈಗ ಮೊನ್ನೆ ಪ್ರತಿಭಟನೆ ಮಾಡಿದಾಗ ಅತ್ತ ಕಡೆ ಪ್ರತಿಭಟನಾ ಸರ್ಕಾರದ ಪರವಾಗಿ ಇರ್ತಾರೆ, ಇತ್ತ ಕಡೆ ಇವ್ರ ಪರ ಎರಡು ರೀತಿ ಮಾತಾಡ್ತಾರೆ.
ಸರ್? ಎರಡು ರೀತಿ ಮಾಡೋದು ಮಾತಾಡೋದು ನಾನಲ್ಲ, ನಮ್ಮ ಮಾಜಿ ಅಧ್ಯಕ್ಷರು.
ಇಲ್ಲ, ಎಲ್ಲಿ ಮಾತಾಡಿದ್ದೀವಿ ಅಂತ ಕೇಳಿ.
ಎಲ್ಲಿ ಮಾತಾಡಿದ್ದೀವಿ? ನಾನು ಹೋಗಿ ಎಲ್ಲಿ ಹೋಗಲಿ ಆ ಕಡೆ ಆ ಸಂಘದಲ್ಲಿ ನಾನು ಹೋಗಿ ಫ್ಲಾಗ್ ಹಾಕೊಂಡಿದ್ದೀನಾ, ಬಾವುಟ ಹಿಡ್ದಿದ್ದೀನಾ? ಪ್ರೂಫ್ ಮಾಡಿ ಮತ್ತೆ ನೀವು ನನಗೆ ಮಾಜಿ ಅಧ್ಯಕ್ಷರೇ ಪ್ರೂಫ್ ಮಾಡಿ
ಏನಿಲ್ಲ ಸರ್, ಇವಾಗ ಅಧ್ಯಕ್ಷರಾದವರು ಈಗ ದಾರಿಲಿ ಹೋಗ್ತಾ ಇರ್ತೀವಿ, ಬಿ ಜೆ ಪಿ ಪಕ್ಷದವರು ಯಾರೋ ಬಂದು ಮಾತಾಡ್ತಾರೆ ಅಂತ ಇಟ್ಕೊಳ್ಳಿ. ಇಲ್ಲಾಂದರೆ ಅವ್ರಿಗೇನಾದರೂ ಒಂದು ತೊಂದರೆ ಇರ್ತದೆ, ಅವ್ರ ಮನೆ ಹತ್ರ ಏನಾರ ಕೆಲಸಗಳಾಗ್ಬೇಕಾದ್ರೆ ಅವ್ರ ಮನೆ ಹತ್ರ ಯಾವುದು ಕೆಲಸನೇ ಮಾಡ್ಸಂಗಿಲ್ವಾ? ಹೋಗ್ಲಿ, ಅವ್ರನ್ನ ಯಾರನ್ನೂ ಮಾತಾಡ್ಸಂಗೆ ಇಲ್ವಾ?
ಹೇಳಿ ಸರ್. ಒಂದು ಅಧ್ಯಕ್ಷ ಆದರೆ ಒಂದು ಊರು ಅಂತ ಅಂದರೆ ಎಲ್ಲ ಪಕ್ಷದ ವ್ಯಕ್ತಿಗಳು ಇರ್ತಾರೆ.
ಮಾತಾಡ್ಸಂಗೂ ಇಲ್ವಾ?
ಎಲ್ಲ ಪಕ್ಷದ ವ್ಯಕ್ತಿಗಳು ಸಾರ್ವಜನಿಕರು, ನಾವು ಅವ್ರ ಸಾರ್ವಜನಿಕರ ಕುಂದುಕೊರತೆಗಳನ್ನ ನಿಭಾಯಿಸೋ ಜವಾಬ್ದಾರಿ ಆ ಪಂಚಾಯತಿಗಿರುತ್ತೆ. ಇಲ್ಲಪ್ಪ ನೀವು ಬಿ ಜೆ ಪಿಯವರು, ನೀವು ಆ ಪಕ್ಷದವರು, ನಾವು ಕೆಲಸ ಮಾಡೋಂಗಿಲ್ಲ ಅಂತ ಹೇಳೋ ರೂಲ್ಸೇ ಇಲ್ಲ. ಇದು ಗೊತ್ತಿದೆ ನಿಮಗೆ
ಇಲ್ಲ ಎಲ್ಲನ ಯಾರ್ದನ್ನ ಬಾವುಟ ಹಿಡಿದು ಶಾಲ ಹಾಕ್ಸ್ಕೊಂಡಿದ್ರೆ ಅವ್ರು ಪ್ರೂವ್ ಮಾಡೋಕ್ಕೆ ಯಾವ ಪಕ್ಷನೂ ಇಲ್ಲ ಸ್ವಾಮಿ, ನಾವು ಸೋಮಶೇಖರ್ ಕಡೆ
ಅಷ್ಟೇ.
ಇದಕ್ಕಿಂತ ನಾವು ಇನ್ನೇನು ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ನಾವು ಎಲ್ಲೂ ಹೋಗೂ ಇಲ್ಲ, ಹೋಗಿದ್ರೆ ಅವ್ರು ಪ್ರೂವ್ ಮಾಡಲಿ.
ಆಯಿತು, ಈಗ ನಾನೇ ಒಂದು ಕ್ವಶನ್ ಮಾಡ್ತೀನಿ ಮಾಜಿ ಅಧ್ಯಕ್ಷರೇ. ಇವತ್ತೇನೋ ಒಂದು ಯಾರೋ ಒಂದು ನಮ್ಮ ಮಹಿಳೆ ಸದಸ್ಯರು ಗೆಟ್ಟಿಂಗ್ ವಿಷಯದ ಪರವಾಗಿ ಏನೋ ನಿಂತ್ಕೊಂಡ್ರು, ಅದು ಅವ್ರ ಮನೆಗೂ ಅಲ್ಲ, ನಮ್ಮ ಮನೆಗೂ ಅಲ್ಲ, ಎಲ್ಗೂ ಅಲ್ಲ, ನಿಂತ್ಕೊಂಡ್ರು ಓಕೆ ಒಪ್ಕೋತೀನಿ. ನನ್ನ ಮಾತು ಕೇಳ್ಬಿಟ್ರು ಈಗ ಅಧ್ಯಕ್ಷ ಆ ಕಡೆಗೆ ವಾಲ್ಬಿಟ್ರು ಅಂತ ಹೇಳ್ತೀರಲ್ಲ, ಅವತ್ತು ನಾಲ್ಕು ಸರಿ ಕೋರಂ ಕೊಡ್ಲಿಲ್ವಲ್ಲ, ಅವತ್ತು ಅವರೆಲ್ಲ ನಿಮ್ಮ ಮಾತು ಕೇಳಿಲ್ವಾ? ಆ ಥರ ಏನಾದರೂ ನಾನು ಒಂದು ಟೀಮ್ ಅಂತ ಕಟ್ಕೊಂಡಿದ್ದಿದ್ರೆ ಟೀಮ್ ಅಂತ ಕಟ್ಕೊಂಡಿದ್ದಿದ್ರೆ ನನ್ನ ಪಕ್ಕದಲ್ಲಿ ಬಂದು ಕೂತಿರೋರು ಆ ಎಂಟು ಜನ ಸದಸ್ಯರು ಅಲ್ವಾ ಸರ್? ನಾನು ಟೀಮ್ ಮಾಡಿದ್ದಿದ್ರೆ ಯಾಕೆ ಬರಲಿಲ್ಲ ಅವತ್ತು? ಕೆಂಪೆ ಅವತ್ತು ನಮ್ಮ ಮಾಜಿ ಅಧ್ಯಕ್ಷರು ಮಾತು ಅವರೆಲ್ಲ ಕೇಳಿದಾಗ ಅವ್ರು ಹಂಗಾರೆ ಅವ್ರ ಟೀಮ್ ಮಾಡಿರೋದು, ಹಂಗಾರೆ ಅವ್ರ ಟೀಮ್ ಕಟ್ಟಿರೋದು, ನಾನಲ್ಲ, ಅವ್ರ ಟೀಮ್ ಕಟ್ಟಿರೋದು. ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಮೂರು ಸಾರಿ ಅಲ್ಲ, ನಾಲ್ಕು ಸಾರಿ ನನಗೆ ಸತತವಾಗಿ ಕೋರಂ ಕೊಟ್ಟಿಲ್ಲ. ಕಾರಣ, ಒಂದು ಎಸ್ ಟಿ ಮಹಿಳೆ ಅಧ್ಯಕ್ಷ ಸ್ಥಾನ ಕುತ್ಕೊಂಡ್ರೆ ಆ ಮಹಿಳೆಗೆ ಏನು ಮಾಡಬೇಕು, ಅವರು ರಜೆ ಹಾಕ್ಸ್ಬೇಕು. ಅವ್ರು ಹೇಳ್ದವ್ರಿಗೆಲ್ಲ ನಾನು ರಜೆ ಹಾಕ್ಕೊಂಡು ಬರ್ತಾ ಬರ್ತಾ ಇದ್ದಿದ್ರೆ ಇವತ್ತು ಶ್ರೀಮತಿ Latha Somashekhar ಅಧ್ಯಕ್ಷರು ಒಳ್ಳೆ ಒಳ್ಳೆ ವ್ಯಕ್ತಿ, ಪ್ರಾಮಾಣಿಕ, ನಿಷ್ಠೆ ಎಲ್ಲ ಬಂದ್ಬಿಡೋದು.
ಪ್ರಾಮಾಣಿಕ.
ಕೊಡಲಿಲ್ವಲ್ಲ, ಅಪ್ರಾಮಾಣಿಕ.
ಕೊಡ್ಲಿಲ್ವಲ್ಲ. ಈಗ Latha Somashekhar ಅಧ್ಯಕ್ಷರು ತಿಂದರೆ ದುಡ್ಡು. ಇದ್ರ ಜೊತೆಗೆ ಸನ್ಮಾನ್ಯ ಗುರು ಹಿರಿಯರು ಮುಖ್ಯಸ್ಥರು ಸಿದ್ದಪ್ಪಣ್ಣ, ನಾನು ನಿಮ್ಮನ್ನೇನೋ ಅಂತಿದ್ದೆ, ನಿಜ ನಿಮ್ಮನ್ನೇನೋ ಅಂತಿದ್ದೆ, ನಿಮ್ಮ ವಿಡಿಯೋನ ನಾನು ನೋಡಿದೆ. ಯಾವ ಬಾಯಲ್ಲಿ ಹೇಳಿದ್ರಿ ನೀವು? ಅದು ಅವಳು ನಿಮ್ಮ ವಯಸ್ಸು ತಕ್ಕನಾಗ ನಾವು ಮಾತಾಡಿದ್ರೆ ನೀವು? ಹ್ಞೂ ನಾವು ನಮ್ಮ ಮನೆತನದವರು ಅವತ್ತಿಂದ ನಿಮ್ಮ ಮನೆತನದ ಮೇಲೆ ನಿಮ್ಮ ಮೇಲೆ ತುಂಬ ಗೌರವ ಇದೆ ಅಣ್ಣ. ನೀವು ಒಂದು ಮಾತು ಹೇಳಿದ್ರ ನಾನು ಕೂಲಂಕುಷವಾಗಿ ಅರ್ಥ ಮಾಡ್ಕೊಂಡೆ. ಈಗ ಬಂದೆ ಈಗ ಬಂದೆ ಯಾರೋ ಹಂಗಂದ್ರು ಮೂವತ್ತು ಲಕ್ಷ ರೂಪಾಯಿ ತಿಂದ್ಬಿಟ್ಟವ್ರೆ ಅಂತ, ಪಿ ಅಧಿಕಾರಿ ನಾನು ಅಧ್ಯಕ್ಷರು ಅಂತ ಅಂತ ಅಂದ್ರಲ್ಲ. ಜಸ್ಟ್ ಆಗ ಬಂದಿದ ತಕ್ಷಣ ಒಂದು ಮಾತು ಕಿವಿಗೆ ಬಿತ್ತು, ಅದು ಕೂಲಂಕುಷವಾಗಿ ಅದು ತಪ್ಪಾ ಸರಿನಾ ಸತ್ಯ ಸುಳ್ಳ ಅದು ನಿಮಗೆ ಅರ್ಥ ಮಾಡ್ಕೋಬೇಕು, ಹೋಗಿ ಅಲ್ಲಿ ಅಧ್ಯಕ್ಷ ಮನೆತಕ್ಕೆ ಹೋಗಿ ತಿಳ್ಕೊಬೇಕು ಅನ್ನೋದು ಪರಿಜ್ಞಾನ ಇರಲಿಲ್ವಾ ಅಣ್ಣಯ್ಯ? ನಿಮ್ಮಂಥವ್ರು ಹೆಂಗೆ ಮಾಡಿದ್ರೆ ಇನ್ನು ಹೆಂಗೆ? ದಯವಿಟ್ಟು ಇದು ನನಗೆ ತುಂಬಾ ಬೇಜಾರಾಯಿತು ಸಿದ್ದಪ್ಪಣ್ಣ. ಈ ಥರ ಎಲ್ಲ ನೀವು ಇಲ್ಲದ ಸಲ್ಲದ ಊಹಾಪೋಹಗಳ ಮಾತಿಗೆ ಕಿವಿ ಕೊಡಬೇಡಿ. ಯಾರೇ ಆಗಲಿ ಏನೇ ಆಗಲಿ ನನ್ನ ಬಗ್ಗೆ ಯಾವುದಾದ್ರೂ ಮಾಹಿತಿ ಬಂದರೆ ದಯವಿಟ್ಟು ಬಂದು ನನ್ನನ್ನು ಕೇಳಿ. ನಿಮ್ಮ ಮಗಳು ಸಮಾನ, ಏನಮ್ಮ ಈ ಥರ ನಿನ್ನ ಮೇಲೆ ಬರ್ತಾ ಇದೆ ಅಂತೆ, ಹೌದಾ, ಈ ಥರ ನಿನ್ನ ಮೇಲೆ ವಿಚಾರ ಆಗಿದೆ, ಈ ಥರ ಪ್ರಚಾರ ಮಾಡ್ತಿದ್ದಾರೆ, ಬಂದು ನನ್ನ ಕೇಳಿ. ಮಾಡಿದ್ನ ಕೆನೆಗಳು ಹೊಡೀರಿ, ಹೊಡ್ಸ್ಕೊತೀನಿ. ಆದರೆ ಯಾರೋ ಅಂದಿದ್ದು ತಕ್ಷಣ ಹಂಗಾರೆ ಇನ್ನೊಂದು ಅಂತಾರೆ, ಹಂಗೆ ಅಂದ್ಬಿಡ್ತೀರಾ? ದಯವಿಟ್ಟು ನಿಮ್ಮ ಕೈ ಇದೇ ನಾನು ನಿಮ್ಮ ಹತ್ರ ಬೇಡ್ಕೊತಿರೋದು. ಇನ್ನು ಮುಂದಕ್ಕೆ ನಿಮ್ಮ ನೋಡಿ ನಾವುಗಳು
ಮಾರ್ಗದರ್ಶನ ತಗೊಂಡು
ಮಾರ್ಗದರ್ಶನ ತಗೋಬೇಕು ನಿಮ್ಮ ಹತ್ರ. ಈ ಥರ ಎಲ್ಲ ದಯವಿಟ್ಟು ನಮ್ಮ ಬಗ್ಗೆ ಹೋಗೇ ಬಾರಿ ಅನ್ನೋದು ಮಾತ್ರ ಬೇಡ
ಗ್ರಾಮ ಪಂಚಾಯತಿ ಸದಸ್ಯ ಲಕ್ಷ್ಮೀಕಾಂತ್ ಅವರು ಮೊಣಕಾಲಿನ ಮಾತುಗಳನ್ನ ಪಂಚಾಯಿತಿ ಸಭೆಯಲ್ಲಿ ಮಾತಾಡ್ತಾರೆ.
ಸರ್. ಈಗ ಸಾಮಾನ್ಯ ಸಭೆ ಆಗೋದು ವಾದ ವಿವಾದಗಳು ಮಾಡಬೇಕು, ಸಾರ್ವಜನಿಕರ ಕುಂದುಕೊರತೆಗಳು, ಸರ್ಕಾರದ ಸುತ್ತೋಲೆಗಳು, ಆಮೇಲೆ ಅಧ್ಯಕ್ಷ ಒಪ್ಪ ಒಪ್ಪಂದದ ಮೇರೆಗೆ ಬಂದಂಥ ಮಾತುಗಳನ್ನ ನಾವು ಮಾತಾಡ್ತೀವಿ. ಲಕ್ಷ್ಮೀಕಾಂತ್ ಅವರು ಯಾಕೆ ಸರ್, ಈಗ ಅಧಿಕಾರಿಗಾಗಲಿ ಅಧ್ಯಕ್ಷರಿಗಾಗಲಿ ನಾವು ಬೈಸ್ಕೊಳ್ಳೋಂಗೆ ನಾವು ಸದಸ್ಯರನ್ನ ಇಟ್ಕೊಂಡಿಲ್ಲ, ನಾವು ಬೈಸ್ಕೊಳ್ಳೋಂಗೆ ಸದಸ್ಯರನ್ನ ನಾವು ಇಟ್ಕೊಂಡಿಲ್ಲ. ಏನೋ ಸ್ವಲ್ಪ ಜೋರಾಗಿ ಮಾತಾಡ್ತಾರೆ, ಯಾಕೆ ಲೇಟು, ಹಿಂದೆ ತನಕ ಬರಬೇಕಾ, ತರ್ಲಿಲ್ವಾ ಏನು ಅಂತ ಮಾತಾಡ್ತಾರೆ. ಅದು ಜೋರಾಗಿ ಮಾತಾಡೋದು ಕಾರಣ ಯಾರು? ದೊಡ್ಡವ್ರು ಯಾವ ಥರ ಬಿಹೇವ್ ಮಾಡ್ತಾರೋ ಅದನ್ನ ನೋಡಿ ಕಲಿ ಕಲಿತಾರೆ ಅಷ್ಟೇ. ನಮ್ಮ ಮಾಜಿ ಅಧ್ಯಕ್ಷನೂ ಅಷ್ಟೇ, ಸಾಮಾನ್ಯ ಸಭೆ ಟೈಮಲ್ಲಿ ಅವರು ಜೋರಾಗಿ ಕೂಗಾಡೋರೆ, ಅದು ಗೊತ್ತು. ಏಕೆಂದರೆ ನನ್ನ ಹಿಂದೆಗಡೆ ತಾಯಿ ಫೋಟೋ ಇದೆ, ನಾನು ಕಟು ಸತ್ಯನೇ ಹೇಳೋದು, ಅವರು ಕೂಗಾಡೋರೆ. ಯಾರನ್ನೂ ಕೆಟ್ಟ ಕೆಟ್ಟ ಪದನ ಯೂಸ್ ಮಾಡಿಲ್ಲ, ಜೋರಾಗಿ ವಾಯ್ಸ್ ರೇಸ್ ಮಾಡವ್ರೆ.
ಎಲ್ಲ ಲಕ್ಷ್ಮೀಕಾಂತು ಕೆಟ್ಟ ಪದ ಯೂಸ್ ಮಾಡಿದ್ರು ಅಂತ ಅದನ್ನು ಕೇಳಿದೆ ಅಷ್ಟೇ.
ಮಾಡಿಲ್ಲ. ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಇಷ್ಟೆಲ್ಲ ಚಟುವಟಿಕೆಗಳು ಆಗ್ತಾ ಇದ್ದರೆ ಹೇಗೆ ಶಾಸಕರೇ ನಿಮ್ಮ ಮಾತಾಡಿಲ್ವಾ? ಅವ್ರ ಮಾತಾಡಿಲ್ವಾ?
ಶಾಸಕ ಸರ್, ಈಗ ನಾನು ಹೇಳೋದು ನಮ್ಮ ನಮ್ಮ ಒಂದು ಒಪ್ಪಂದದ ಮೇರೆಗೆ ನಾವು ಒಂದು ಪಂಚಾಯತಿ ನಡ್ಸ್ಕೊಂಡು ಹೋಗ್ತೀವಿ. ಪಾಪ ಶಾಸಕರು ಖುಷಿ ಪಡ್ತಾರಲ್ವ, ಅವ್ರು ಒಂದೇ ಪಂಚಾಯತಿನಾ? ಇಡೀ ಎಲ್ಲ ಪಂಚಾಯತಿಗಳು ಅವ್ರಿಗೂ ನೋಡಿ, ಅವರು ಬರಲಿ ಬಿಡಲಿ, ಅವ್ರು ಎಲ್ಲೇ ಇದ್ರೂ ಎಲ್ಲ ಪಂಚಾಯತಿ ಬಗ್ಗೆ ಗಮನ ಇರುತ್ತೆ ಅವ್ರಿಗೆ, ಅಲ್ವಾ ಸರ್?
ಈಗ ನಿಮ್ಮ ಯಜಮಾನ್ರು ಹೇಳ್ತಾ ಇದ್ದಾರೆ, ನಾವು ಯಾವುದೇ ಪಕ್ಷ ಅಲ್ಲ, ಸೋಮಶೇಖರ್ ಪಕ್ಷ ಅಂತ.
ಖಂಡಿತ ಹಂಡ್ರೆಡ್ ಪರ್ಸೆಂಟು, ನೂರಕ್ಕೆ ನೂರು ಸರ್.
ಸರ್ ಪ್ರಶ್ನೆ ಕೇಳಿ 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 ಸರ್.
ಹಾಂ, ಅದೇ ಹೇಳ್ತಾ ಇದ್ದಾಗಲೇ ನಾವು ಯಾವುದೇ ಪಕ್ಷದ ಹೆಸರು ಕಟ್ಕೊಂಡಿಲ್ಲ, ಸೋಮಶೇಖರ್ ಪಕ್ಷ ಅಂತ.
ಹೌದು ಸರ್.
ಹೇಗೆ ಹೇಗೆ ಸೋಮಶೇಖರ್ ಪಕ್ಷ ಅಂತ?
ನಿಮ್ಮನ್ನು ಕೇಳ್ತಾರೆ.
ಸೋಮಶೇಖರ್ ಕಡೆನೇ ಸರ್.
ಯಾವ ಪಕ್ಷ ಅಂತ ಮಾಡೋದು ಸೋಮಶೇಖರ್ ಪಕ್ಷ ಅಂತ ಹೇಳಿದ್ರಲ್ಲ ಈಗ.
ಹೌದು ಸರ್, ಸೋಮಶೇಖರ್ ಕಡೆ ಅಷ್ಟೇ.